Hi hello guys, welcome back to our YouTube channel. ಇವತ್ತಿನ ಬ್ಲಾಗ್ ಏನಂದರೆ ನಮ್ಮ ಕಸಿನ್ದು ಮದುವೆ ಇದೆ. ಸೊ ಈ ಬ್ಲಾಗ್ ಫುಲ್ ನೋಡಿ. ನಾವು ಅಂದರೆ ಹಳ್ಳಿ ಸೈಡ್ ಮದುವೆ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀವಿ.
ಹುಡುಗಿ ಬ್ಯಾಗ್ ಚೈತ್ರ ಸರಕ್ಕೆ ಹೋಗ್ತೀವಿ.
ಎಸ್, ಇವಾಗ ಅರ್ಶಿನ ಹಚ್ಚಿದೆ ನಾನು ಆಗಲೇ. ಇವಾಗ ಮತ್ತೆ ಹಿಂಗೆ ಪೋಸ್ ಇಡ್ತೀವಿ, ಹಿಂಗೆಲ್ಲ ಹಿಂಗ ಕೂರಿಸಿ.
ನೋಡ್ರಿ ಗೈಸ್, ಬಳೆ ಶಾಸ್ತ್ರ ಸ್ಟಾರ್ಟ್ ಮಾಡಿದೀವಿ. ಫೋಟೋಸ್ ಎಲ್ಲ ತೆಗಿಯೋಷ್ಟಿಗೆಲ್ಲ ಟೈಮು ಎಷ್ಟು? ಟೈಮ್ ಬಂದು
1:10.
1:10 ಆಯ್ತು. ಇವಾಗ ಬಳೆ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ದಾರೆ. ಕ್ಯಾಮ್ರಾಮನ್ ಎಲ್ಗೋ ಹೋಗ್ತಿದ್ದಾರೆ. ಇವ್ರ ಸಿಂಗಲ್ ಫೋಟೋಸ್ ಇನ್ನೂ ಮುಗ್ದಿಲ್ಲ.
ನೋಡಿ ಗೈಸ್, ಬಳೆ ಹಾಕೊಂತ ಇದ್ದಾರೆ. ನೋಡಿ ಗೈಸ್, ಮಂಕಿಗಳು ಹಗ್ ಮಾಡ್ಕೊಂತ ಇದ್ದಾವೆ. ಕ್ಯಾಮರಾಮ್ಯಾನ್ ಮುಸ್ತಫಾ. ವಾ,
Hi guys, welcome back.
ಇವರಿಬ್ರು ಕ್ಯಾಮ್ರಾಮ್ಯಾನ್ ಗೈಸ್. ನಾನು ಕ್ಯಾಮ್ರಾಮ್ಯಾನ್ ಗೈಸ್.
ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ.
ಇಲ್ಲಿ ನಮ್ಮ ಅತ್ತಿಗೆ. ಈಗ ನಮ್ಮ ತ್ರೀ ಮೆಂಬರ್ಸ್ದು ತೆಗಿತಾಳೆ ಗೈಸ್ ಇವಳು.
ಫೋಟೋ ಎಷ್ಟು ಚೆನ್ನಾಗಿ ಬಂದಿದೆ. ನಾನೇ ನಾನು ತೆಗ್ದೀನಿ.
ನೋಡಿ, ಬ್ರೈಡ್ ಗೈಸ್, ಬ್ರೈಡ್. ನಮ್ಮ ಕಡೆ ಶಾಸ್ತ್ರಗಳು ಗೈಸ್ ಇವೆಲ್ಲ.
ಕೇಳಿದ್ನ? ಹಾ ಕವಿ, ನಮ್ಮ ಅತ್ತಿಗೆ ಗೈಸ್, ನಮ್ಮ ಅತ್ತಿಗೆ. ಏಸು ಇದ್ರಲ್ಲಿ ಬ್ರೈಡ್ ಹೋಗ್ತಾರೆ. ನಾವ್ ಯಾವ್ದ್ರಲ್ಲಿ ಹೋಗ್ತೀವಿ ಅಂತ ಅಂದ್ರೆ ನಾವ್ ಇದ್ರಲ್ಲಿ ಹೋಗ್ತೀವಿ guys. Lorry after long time guys. ಎಷ್ಟೊಂದ್ ದಿನ ಆಯ್ತು ನಾವು ಬೇರೆ ಊರಿಗೆ ಹೋಗಿಲ್ಲ, ಇದ್ರಲ್ಲೇ ಹೋಗ್ತಾ ಇದೀವಿ ಗೈಸ್. ಹೋಗ್ತಾ ಇದೀವಿ ಗೈಸ್. ಗೈಸ್, ನಾವು ಈಗ ಊಟಕ್ಕೆ ಬಂದಿದ್ದೀವಿ. ಯಾರ್ಯಾರು ಬಂದಿದ್ದೀವಿ ನೋಡ್ರಿ ನಮ್ಮ ಫೇಸ್. ಏ ಹಾಯ್ ಕವಿ, ಹಾಯ್ ಹಾಯ್ ಮೇಘು, ಹಾಯ್ ಗೈಸ್. ಟಯರ್ಡ್ ಫೇಸಸ್. ನಿಂದು ಎಷ್ಟೊತ್ತಾಯ್ತಮ್ಮ ಬಂದು ನೀನು?
ನಾನು ಒಂದೂವರೆ ತಾಸು ಆಯ್ತು.
ಈಕಿ ಬಂದು ಒಂದುವರೆ ತಾಸು, ನಾವು ಬಂದು ಒಂದು 5 ಮಿನಿಟ್ಸ್, ಒಂದು 10 ಮಿನಿಟ್ಸ್ ಆಗಿರುತ್ತೆ ಗೈಸ್ ಅಷ್ಟೇ. ಈಗ ಡೈರೆಕ್ಟ್ ಊಟಕ್ಕೆ ಬಂದಿದ್ವಿ. ಊಟ ಮಾಡಿ ಮಲ್ಕೊಂಡ್ಬಿಡೋದು. ಏನೇನೋ ಶಾಸ್ತ್ರ ಮಾಡ್ತಾರೆ, ಆದ್ರೆ ತೋರಿಸ್ತೀನಿ ನಾನು ಇದ್ದಿದ್ರೆ, ಇಲ್ಲ ಅಂದ್ರೆ ಇಲ್ಲ ಗೈಸ್. ಪಲಾವ್, ಬದನೆಕಾಯಿ. ಕವಿ, ಟೇಸ್ಟ್ ಹೇಗಿದೆ? ಟೇಸ್ಟ್ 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 ನೀನೇ ಮೇಘು. ನಮ್ಮನ್ನ ಈಗ ಕರ್ಕೊಂಡು ಹೋಗಕ್ ಬಂದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ತುಪ್ಪದ ಊಟ ಅಂತ ಮಾಡ್ತಾರೆ ಒಂದು ಫಂಕ್ಷನ್. ಆ ಫಂಕ್ಷನ್ಗೋಸ್ಕರ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ನೋಡ್ರಿ ಯಾಕೆ ಹಿಂಗಿದ್ದೀನಿ, ಸೆಲ್ಫಿ ಎಲ್ಲ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಶಾಸ್ತ್ರ ಐತಂತ ಹೋಗ್ಬೇಕು. ಮತ್ತೆ ಇನ್ನೊಂದೇನಂದ್ರೆ ವ್ಲಾಗ್ ಮಾಡ್ಬೇಕಂದ್ರೆ ಹೋಗ್ಲೇಬೇಕು, ಅದಕ್ಕೆ ಹೋಗ್ತಾ ಇದೀವಿ ಗೈಸ್. ಗೈಸ್, ಡೆಡಿಕೇಶನ್. ನೋಡಿ ಗೈಸ್, ಬಂದ್ವಿ. ಬಂದ್ರು ಗೈಸ್. ಇವಾಗ ಸಾರಿ ಹಾಕೊಂಡ್ ಬರ್ಬೇಕು ಗೈಸ್. ಗುಡ್ ಮಾರ್ನಿಂಗ್ ಗೈಸ್. ಇವಾಗ ಎದ್ದೀವಿ, 7 ಆಗೈತೆ. ಮುಹೂರ್ತ ಇರೋದು 10ರಿಂದ 11:30ಗೆ. ಈಗ ಎಲ್ಲರೂ ಟೀ ಕುಡಿತಿದ್ದಾರೆ. ಕವಿ, ಕವಿ.
ಇಡಂದ್ರೆ ಇಡೋದಿಲ್ಲ ನೋಡ್ರಿ ಗೈಸ್ ಈ ಹುಡುಗಿ. ವಿಡಿಯೋ ಮಾಡಿದಾಗ ಇಡಲ್ಲ. ವಿಡಿಯೋ ಸುಮ್ಮನೆ ಕ್ಯಾಶುವಲ್ ಆಗಿ ನಾವೇನು ವಿಡಿಯೋ ಮಾಡಿಲ್ಲ ಅಂದ್ರೆ ಇಡ್ತಾಳ. ಏನನ್ನಾಗ್ಲಿ ಅಷ್ಟೇ ಈ ಹುಡುಗಿ ಎಲ್ಲ ರಿವರ್ಸ್. ಏ, ಅಲ್ಲಿ ಅಮ್ಮಗೆ ಇಡ್ತೀಯ ಬೇಕಾ? ಈಗ ಅಲ್ಲಿ ಅವರ ಒಂದು ಹೋಗ್ತಾಳ ನೋಡಿ ಗೈಸ್. ಅವಾಗಿಂದ ಊಟಕ್ಕೆ ಕರಿತಾ ಇದ್ದೀವಿ, ಬಾ ಅಂದ್ರೆ ಬರ್ತಾನೆ ಇಲ್ಲ. ನಮಗೆ ನೋಡಿದ್ರೆ ಹೊಟ್ಟೆ ಫುಲ್ ಹಸಿತಿದೆ.
8 o'clock.
ಸಾಕು ಬಾ ಲೇ, ಬಾಲೆ ಜಲ್ದಿ ಬಾ. ಈಕೆ ಅಂತೂ ರೆಡಿ ಇರ್ತಾಳೆ ತಿಂಬಕ್ ಫಸ್ಟ್. ಈಗ ರೆಡಿ ಆಗಿದ್ದೀನಿ ನಾನು. ಫುಲ್ ಔಟ್ಫಿಟ್ ತೋರಿಸ್ತೀನಿ.
ಫುಲ್ ಔಟ್ಫಿಟ್ ನಂದು ತೋರ್ಸು. ನಂದು ತೋರ್ಸು.
ಹ್ಮ್.
ಗೈಸ್, ಊಟಕ್ಕೆ ಬಂದಿದ್ದೀವಿ ಈಗ.
Connected. Connected.
ಸಿಹಿ. ನೋಡ್ರಿ, ಸಾಮಾನು ತಗೊಂಡು ಸಣ್ಣ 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 ಹಿಡ್ಕೊಂಡು. ಅಲ್ಲಿ ದೊಡ್ಡ ದೊಡ್ಡ ಬಿಟ್ಟು ಸಣ್ಣ ಹುಡುಗರು ನಂಗೆ ಸಣ್ಣ ಸಣ್ಣ ಬಟ್ಟೆಗಳು ತಗೊಂತಾರೆ. ಅಲ್ಲ ನೋಡ, ಸಣ್ಣ ಹುಡುಗ ಅಷ್ಟು ದೊಡ್ಡ ಹಿಡ್ಕೊಂಡಾಗ. ಎಲ್ಲ ಒಂದೊಂದ್ ತಗೊಂಡೆ. ಗ್ಯಾಸ್ ಅಲ್ಲಿ ರಿಪೇರಿ ಮಾಡೋರು ಬಂದಾರೆ. ಮಾಡ್ತಾರ ಮಾಡ್ತಾರ ಅಕ್ಕ. ಬರ್ರಿ, ನಿಂತ್ಬಿಟ್ಟು ಎಲ್ಲ ಬಂದು.
ಇವಾಗ ಮನೆಗೆ ಬಂದ್ವಿ. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.